BY Vijayendra ಅವರನ್ನೇ ಮತ್ತೊಂದು ಸುತ್ತಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು ಯಾಕೆ? ರಾಜ್ಯ ಬಿಜೆಪಿ ಘಟಕದಲ್ಲಿ ಬಹುದೊಡ್ಡ ಚರ್ಚೆ ಆಗ್ತಿರುವಂಥದ್ದು, ಅದರಲ್ಲೂ ಮುಖ್ಯವಾಗಿ ವಿಜಯೇಂದ್ರ ಅವರ ಎದುರಾಳಿಗಳು ಈ ವಿಷಯವನ್ನ ಸಾಕಷ್ಟು ಚರ್ಚೆ ಮಾಡ್ತಿದ್ದಾರೆ. ಕಾರಣ ಏನು? ಅದು ದಾಖಲೆ ಅನ್ನೋ ರೀತಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡನೇ ಸಲ ವಿಜಯೇಂದ್ರ ಅವರ ಆಯ್ಕೆ ಆಗ್ತಿರೋದು ಯಾಕೆ? ರಾಷ್ಟ್ರೀಯ ಸುದ್ದಿವಾಹಿನಿಯೊಂದು, ಅದರಲ್ಲೂ ಮುಖ್ಯವಾಗಿ ದೈನಿಕ ಪತ್ರಿಕೆ ಒಂದು ಚಿಕ್ಕ ಕಾಲಂ ಮಾಡಿದೆ, ನೋಡ್ಬೋದು ಇವತ್ತು ಕೂಡ. ಆ ಒಂದು ವರದಿ ಮತ್ತು ಒಂದು ಪದ ಹೈಕಮಾಂಡ್ ಮಟ್ಟದಲ್ಲಿ ಬಹುದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿತ್ತು. ಆ ಕಾರಣಕ್ಕೋಸ್ಕರನೇ ವಿಜಯೇಂದ್ರ ಅವರಿಗೆ ಮತ್ತೊಂದು ಅವಧಿಗೆ ಅವರೇ ರಾಜ್ಯಾಧ್ಯಕ್ಷರಾಗಬೇಕು ಮುಂದಿನ ಚುನಾವಣೆಯ ತನಕ ಅಂತ ಖುದ್ದಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಪ್ರಧಾನಿ ಮೋದಿಯವರು ತಾಕೀತು ಮಾಡಿ ಹೇಳಿದ್ದಾರೆ ರಾಜ್ಯದ ನಾಯಕರಿಗೆ. ಪಟ್ಟಾಭಿಷೇಕ ಆಗುತ್ತೆ, ಅಧಿಕೃತ ಘೋಷಣೆ ಕೆಲವೇ ದಿನಗಳಲ್ಲಿ ಆಗೋದಿದೆ. ವರದಿ ಏನು, ಆ ಪದ ಏನು? ಹಿಂದಿಯ ಪತ್ರಿಕೆಯ ಒಂದು ಸಣ್ಣ ಕಾಲಂ ಅದು, ಅದರಲ್ಲಿ ಸ್ಪಷ್ಟವಾಗಿ ದಾಖಲಿಸಿದ್ದಾರೆ. ಒಂದು ವರದಿ, ಆ ಒಂದು ಪದ ಹೈಕಮಾಂಡ್ ಮಟ್ಟದಲ್ಲಿ ವಿಜಯೇಂದ್ರ ಅವರ ತಾಕತ್ತೇನು ಅನ್ನುವಂಥದ್ದನ್ನ ಚರ್ಚೆ ಮಾಡಿಸಿದೆ. ಏನದು? ಯಡಿಯೂರಪ್ಪ ಅನ್ನುವಂತಹ ಹೆಸರಿಲ್ಲದಿದ್ರೆ, ಆ ಮುಖ ಕಾಣದಿದ್ರೆ ಬಿಜೆಪಿಯ ಬ್ಯಾನರ್ನಲ್ಲಿ ಕರ್ನಾಟಕದಲ್ಲಿ ಏನಾಗುತ್ತೆ? 2013ರ ಚುನಾವಣೆ ಕೇವಲ 40 ಸ್ಥಾನ. ಯಡಿಯೂರಪ್ಪ ಅವರು ಪ್ರತ್ಯಕ್ಷ ಪರೋಕ್ಷವಾಗಿ ಜೊತೆಯಲ್ಲಿದ್ರು, ವಿಜಯೇಂದ್ರ ಅವರು ಕಣದಲ್ಲಿದ್ರು ಅನ್ನೋ ಕಾರಣಕ್ಕೋಸ್ಕರ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ 66 ಸ್ಥಾನ ಅಷ್ಟೇ ಬಿಜೆಪಿ ಪಡೆಯೋಕೆ ಸಾಧ್ಯ ಆಯಿತು. ಆದ್ರೆ ಟಿಕೆಟ್ ಹಂಚಿಕೆ ವಿಷಯದಿಂದ ಹಿಡಿದು ಪ್ರತಿಯೊಂದು ಸ್ಟಾರ್ ಪ್ರಚಾರಕರ ಆಯ್ಕೆ ಎಲ್ಲವನ್ನೂ ಕೂಡ ನೋಡಿಕೊಂಡಂತಹ RSSನ ನಾಯಕರ ಕಾರಣಕ್ಕೋಸ್ಕರ ಬಿಜೆಪಿ ಅತ್ಯಂತ ಹೀನಾಯ ಸ್ಥಾನಗಳನ್ನ ಪಡಿಬೇಕಾಯ್ತು. ಒಂದು ವೇಳೆ ವಿಜಯೇಂದ್ರ ಅವರಿಗೆ ಟಿಕೆಟ್ ಏನಾದ್ರೂ ಕಡೆಗಣಿಸಿದ್ದಿದ್ದರೆ 2023ರಲ್ಲಿ ಬೇಡಪ್ಪ 28 ಕೊಡ್ತೀವಿ ಅಂತ ನಂಬರ್ 36 ಸ್ಥಾನ ಆಗ್ತಿತ್ತು ಅನ್ನುವಂತಹ ಒಂದು ವರದಿ. ಇವತ್ತಿಗೂ ಕೂಡ ಯಡಿಯೂರಪ್ಪ ಅವರನ್ನ ಕಡೆಗಣಿಸಿ ವಿಜಯೇಂದ್ರ ಅವರನ್ನ ಪಕ್ಕಕ್ಕೆ ಸರಿಸಿ, ಇಲ್ಲಪ್ಪ ನಾವು ಮತ್ತೊಬ್ಬರನ್ನ ತಂದು ಕೂರಿಸಿ ಪ್ರಯೋಗ ಮಾಡ್ತೀವಿ ಅಂದ್ರೆ ಬಿಜೆಪಿಯ ನಂಬರ್ 30ಕ್ಕಿಂತ ಕಡಿಮೆ ಬರುತ್ತೆ ಅನ್ನುವಂಥದ್ದು ಆ ವರದಿಯ ಮೂಲ ವಿಚಾರ. ಆದರೆ ಮೈತ್ರಿ ಮಾಡಿಕೊಳ್ಳೋ ಕಾರಣಕ್ಕೋಸ್ಕರ ಬಿಜೆಪಿಗಿಂತಲೂ 10 ಸ್ಥಾನ ಹೆಚ್ಚು JDS ಗಳಿಸುವಂತಹ ಅವಕಾಶ ಇದೆ. ವಿಜಯೇಂದ್ರ ಅವರನ್ನ ಕಡೆಗಣಿಸಿ, ಯಡಿಯೂರಪ್ಪ ಅವರನ್ನ ಕಡೆಗಣಿಸಿ ಮತ್ತೊಬ್ಬರನ್ನ ಆ ಜಾಗಕ್ಕೆ ತಂದು ಕೂರಿಸಿದ್ರೆ JDS 40 ತಗೋಬಹುದು, BJP 30 plus ತಗೋಬಹುದು. ಅದೇ ವಿಜಯೇಂದ್ರ ಅವರಿದ್ರೆ ಬಿಜೆಪಿಯ ನಂಬರ್ ಮ್ಯಾಜಿಕ್ ನಂಬರ್ನ ಸನಿಹಕ್ಕೆ ಬಂದು ನಿಲ್ಲಬಹುದು ಅನ್ನುವಂಥದ್ದು ಆ ವರದಿಯ ವಿಚಾರ. ಜೊತೆಯಲ್ಲಿ ಅಲ್ಲಿ ಚರ್ಚೆ ಆಗಿರೋ ಒಂದು ಸಂಗತಿ, ರಾಜ ಹುಲಿ ಅಂದ್ರೆ ಏನು, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆದಂತಹ ಸಂಗತಿ. ವಿಶೇಷ ಅಂದ್ರೆ 2012-13ರ ಮಧ್ಯೆ ಕೂಡ ಆಜ್ ತಕ್ನಲ್ಲಿ ಈ ಒಂದು ವಿಶೇಷ ಪದದ ಒಂದು ಆ 10 ನಿಮಿಷದ ಸೆಗ್ಮೆಂಟ್ ಕೂಡ ಪ್ರಸಾರ ಆಗಿತ್ತು. ಯಾಕೆ ಅದೇ ವಿಡಿಯೋವನ್ನ ತೋರಿಸಿ ರಾಜ ಹುಲಿ ಅಂದ್ರೆ ಏನು ಅನ್ನೋದನ್ನ ಮತ್ತೆ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟಂತಹ ಅಲ್ಲಿನ ಕೆಲ ಬಿಜೆಪಿಯ ರಾಜ್ಯ ಮುಖಂಡರು ಕೂಡ ರಾಜ ಹುಲಿ ಅನ್ನುವಂತಹ ಹೆಸರಿಲ್ಲದಿದ್ರೆ ಕರ್ನಾಟಕ ಬಿಜೆಪಿಯಲ್ಲಿ ಬಿಜೆಪಿ ಸ್ಥಿತಿ ಹೀನಾಯ ಆಗತ್ತೆ. ಈಗ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ವ್ಯತ್ಯಾಸಗಳಾಗ್ತಿದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರು 2028ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೆ ಹೋದ್ರೆ ಅಥವಾ ವ್ಯತ್ಯಾಸಗಳಾಗಿ ಆ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ಬಣ ರಾಜಕೀಯ ಜಾಸ್ತಿಯಾಗಿ ಮತ್ತೊಂದು ಸ್ಥಿತಿಗೆ ಬಂದು ನಿಂತ್ರೆ ಆ ಜಗಳ ಬಿಜೆಪಿಗೆ ಬಹುದೊಡ್ಡ ಅವಕಾಶ ಬಂದೊದಗುತ್ತೆ. ಇಂತಹ ಸಂದರ್ಭದಲ್ಲಿ ಹಿಂದುಳಿದ ಮತದಾರರು ಬಿಜೆಪಿಯ ಪರವಾಗಿ ನಿಲ್ಲುವಂತಹ ಅವಕಾಶಗಳು ಕೂಡ ಬರಬಹುದು. ಯಾಕಂದ್ರೆ ಅವರು ಜಾಗೃತಗೊಂಡಿದ್ದಾರೆ. ಹಿಂದುಳಿದವರಿಗೆ ಕಾಂಗ್ರೆಸ್ನ ರೀತಿಯಲ್ಲೇ ಬಿಜೆಪಿ ಕೂಡ ಸಾಕಷ್ಟು ಅವಕಾಶಗಳನ್ನು ಕಲ್ಪಿಸಿಕೊಡ್ತಿದೆ. ಇಂತಹ ಸಂದರ್ಭದಲ್ಲಿ ವಿಜಯೇಂದ್ರ ಅವರಿದ್ರೆ ಎಲ್ಲರನ್ನ ಒಟ್ಟುಗೂಡಿಸ್ಕೊಂಡು ಹೋಗ್ತಾರೆ. ಕೊನೆಯ ಪಕ್ಷ ರಾಜ ಹುಲಿ ಅನ್ನುವಂತಹ ಮಾಗಿದ ಹುಲಿ ಏನಿದೆ ಆ ಹುಲಿಯ ಮಾರ್ಗದರ್ಶನದಂತೆ ಹಿಂದುಳಿದವರು ಕೂಡ ಬಿಜೆಪಿ ಜೊತೆಯಲ್ಲಿ ಬಂದು ನಿಲ್ಲುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಆ ಕಾರಣಕ್ಕೆ ರಾಜ ಹುಲಿ ಮತ್ತು BSY ಅನ್ನುವಂತಹ ಲೆಗೆಸಿ ಇಲ್ಲದಿದ್ರೆ ರಾಜ್ಯ ಬಿಜೆಪಿಗೆ ಅವರ ಸ್ಥಿತಿ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನುವುದಕ್ಕೆ ಸಾಕ್ಷಿಯಾಗಿದ್ದಂತಹ ಒಂದು ವರದಿ ಇವತ್ತು ವಿಜಯೇಂದ್ರ ಅವರನ್ನ ಎರಡನೇ ಸುತ್ತಿಗೆ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ವಿಜಯೇಂದ್ರ ಅವರು ಇಲ್ದಿದ್ರೆ, ಯಡಿಯೂರಪ್ಪ ಅವರು ಫೋಟೋ ರಾಜ್ಯ ಬಿಜೆಪಿಯ ಬ್ಯಾನರ್ಗಳಲ್ಲಿ ಇಲ್ದಿದ್ರೆ ರಾಜ್ಯ ಬಿಜೆಪಿ ಮುಂದಿನ ಚುನಾವಣೆಯಲ್ಲಿ ಎಷ್ಟು ಸ್ಥಾನ ಪಡಿಬಹುದು? ಅದೇ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ರೆ ಯಡಿಯೂರಪ್ಪ ಅವರು ಮತ್ತೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಡೀ ರಾಜ್ಯ ಸುತ್ತಿ ಬಂದ್ರೆ ಬಿಜೆಪಿ ಎಷ್ಟು ಸ್ಥಾನ ಗೆಲ್ಲಬಹುದು? ಕಮೆಂಟ್ ಮಾಡಿ.